ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ ಅವರು 16ನೇ ತಾರೀಕಿಗೆ. ಅಂದರೆ ನಿನ್ನೆ ಏನು ಮಾಡಿದರು, 1, 2, 3, 4, 5 ಲಿಂಕ್ಗಳನ್ನು ಬಿಟ್ಟು KSETನ ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ಫೈನಲ್ ರಿಸಲ್ಟ್ ಅಲ್ಲ, ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ಈ ರಿಸಲ್ಟನ್ನು ಯಾವ ರೀತಿಯಾಗಿ ನೋಡಬೇಕು ಮತ್ತು ಲಿಸ್ಟನ್ನು ಯಾವ ರೀತಿಯಾಗಿ ತಗೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ಈ ಪೇಜ್ ಬರುತ್ತೆ. ಓಕೆ, ಈ ಪೇಜ್ ಬಂದ ತಕ್ಷಣ ನೀವೇನು ಮಾಡ್ಬೋದು, ಇದನ್ನು ಕ್ಲಿಕ್ ಮಾಡಿಕೊಂಡು ಈ ಒಂದು KSET provisional ಫಲಿತಾಂಶ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವು ರಿಸಲ್ಟನ್ನು ನೋಡ್ಬೋದು. ಈ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಬರ್ಕೊಂಡು ಸಬ್ಮಿಟ್ ಮಾಡಿಕೊಂಡು ನಿಮ್ಮ ಪ್ರೊವಿಷನಲ್ ಲಿಸ್ಟನ್ನು ನೋಡಬೇಕು. ಅಂದರೆ ನಿಮ್ಮ ಮಾರ್ಕ್ಸು, ನಿಮ್ಮ ನೇಮು, ನಿಮ್ಮ ಕ್ಯಾಟಗರಿ, ಓಕೆ, ಇದನ್ನು ಕರೆಕ್ಟಾಗಿ ನೋಡಿಕೊಂಡು ನೀವೇನು ಮಾಡಬೇಕು, ಅಕಸ್ಮಾತ್ ತಪ್ಪಿತ್ತು ಅಂತಂದರೆ ನೀವು ಅವರು ಕೊಟ್ಟಿದ್ದಾರೆ ಯಾವಾಗಂತಂದರೆ 19ನೇ ತಾರೀಕಿನ ಒಳಗಾಗಿ, ಓಕೆ, 19 ಮಧ್ಯಾಹ್ನ 12ರ ಒಳಗಾಗಿ ನಿಮಗೆ ಏನಾದರೂ ತಾತ್ಕಾಲಿಕ ಅಂಕಪಟ್ಟಿ ಆಕ್ಷೇಪಣೆಗಳಿದ್ದರೆ, ಏನಾದರೂ ತಪ್ಪಿತ್ತು ಅಂತಂದರೆ ನೀವೇನು ಮಾಡ್ಬೋದು, ಅಬ್ಜೆಕ್ಷನನ್ನು ಹಾಕ್ಬೋದು. ಮತ್ತು ಇಲ್ಲೇನಿದೆ, ಇಲ್ಲೇನು ಮಾಡಿದ್ದಾರೆ ಅಂದರೆ ಟೋಟಲಾಗಿ ತಾತ್ಕಾಲಿಕ ಫಲಿತಾಂಶವನ್ನು ಬಿಟ್ಟಿದ್ದಾರೆ. ಓಕೆ, ಈ ತಾತ್ಕಾಲಿಕ ಫಲಿತಾಂಶ ಏನಿದೆಯಲ್ಲ, ಈ ತಾತ್ಕಾಲಿಕ ಫಲಿತಾಂಶವನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಫುಲ್ ಪೇಜ್ ಬರುತ್ತೆ, ಈ ರೀತಿಯಾದಂಥ ಪೇಜ್ ಬರುತ್ತೆ. ನಾನು ಜಸ್ಟ್ ಒಂದು ಪೇಜನ್ನು ತೊಗೊಂಡಿದ್ದೀನಿ. ಇದು ಕಾಮರ್ಸ್ ಇದು. ಇಲ್ಲಿ ನೀವು ಕರೆಕ್ಟಾಗಿ ನಿಮ್ಮ ನಂಬರು, ನಿಮ್ಮ ನೇಮು, ನಿಮ್ಮ ರಿಜಿಸ್ಟರ್ ನಂಬರು, ಪೇಪರ್ 1, ಪೇಪರ್ 2 ಮಾರ್ಕ್ಸನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಅಕಸ್ಮಾತ್ ಇಲ್ಲಿ ಮಾರ್ಕ್ಸ್ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಿಮ್ಮ ಪ್ರೊವಿಷನಲ್ ರಿಸಲ್ಟಲ್ಲಿ ಸಹಿತ ಡಿಫ್ರೆನ್ಸ್ ಬರುತ್ತೆ. ಹೀಗಾಗಿ ನೀವು ಹಿಂಗೇನಾದರೂ ತಪ್ಪಿತ್ತು ಅಂತಂದರೆ, ಈ ಎಲ್ಲ ಸೆಕ್ಷನ್ಗಳಲ್ಲಿ ತಪ್ಪಿತ್ತು ಅಂತಂದರೆ ನೀವೇನು ಮಾಡಬೇಕು, ಈ ಮೇಲುಗಡೆ ಲಿಂಕನ್ನು ಕ್ಲಿಕ್ ಮಾಡ್ಕೋಬೇಕು. ಈ ಫಸ್ಟ್ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡಬೇಕು, ತಾತ್ಕಾಲಿಕ ಆಕ್ಷೇಪಣಾ ಲಿಂಕನ್ನು ಟಚ್ ಮಾಡಿದ ತಕ್ಷಣ ಅದು ಗೂಗಲ್ ಫಾರ್ಮ್ ಅಂತ ಬರುತ್ತೆ. ಆ ಗೂಗಲ್ ಫಾರ್ಮನ್ನು ರಿಕ್ವೆಸ್ಟ್ ಮಾಡಬೇಕು. ಅದು ಆಮೇಲೆ KEAದವ್ರಿಗೆ ಒಂದು ಮೆಸೇಜ್ ಹೋಗುತ್ತೆ. ನೆಕ್ಸ್ಟ್ KEAದವರು ನಿಮ್ಮ ಮೇಲಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ, ಎಲ್ಲಿ ತಾತ್ಕಾಲಿಕ ಅಂಕಪಟ್ಟಿ ತಪ್ಪಾಯಿತು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ನೋಡ್ತಾ ಬರೋದಾಗಿತ್ತು ಅಂತಂದರೆ KEAದವರು ಈ ವರ್ಷ ವೆರಿ ಫಾಸ್ಟಾಗಿ ಏನು ಮಾಡಿದ್ದಾರೆ ಅಂತಂದರೆ ರಿಸಲ್ಟ್ ಪ್ರೊಸೀಜರನ್ನು ಮಾಡಿದ್ದಾರೆ. ಇನ್ನೇನು ಒಂದು ವಾರದಲ್ಲಿ ಅಥವಾ ಒಂದು 15 ದಿನದೊಳಗಾಗಿ ಅಂತಿಮ ಪಟ್ಟಿ, ಫೈನಲ್ ರಿಸಲ್ಟ್ ಬರುವಂಥ ಚಾನ್ಸಸ್ ಇದೆ. Okay, thank you.